ಇದೆಲ್ಲ ನಮ್ಮದೆಯ, ಇದೆಲ್ಲ ನಮ್ಮದೆಯ.
ಆಯಿತು, ಆಮೇಲೆ?
ಅಂದರೆ ನಮ್ದಲ್ಲ, ನಮ್ಮ ಫ್ರೆಂಡ್ದು. ಆ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಬೆಳಿಬೇಕಲ್ಲ ಅಂತ ಹೇಳ್ಬಿಟ್ಟು ಮಾರ್ಬಿಟ್ರು. ಇವಾಗ ನೋಡಿಲ್ಲಿ
I am a beggar boy, I am a beggar boy, I am a beggar boy.
ನಮ್ಮ ತಾತ ಆಸ್ತಿ ಮಾಡಿಲ್ವಲ್ಲ ಅಂತ ನಾವು ಅಳ್ತಾ ಇದ್ರೆ, ಇವ್ರುಗಳ ನೋಡೋ ತಾತ ಮಾಡಿದ ಆಸ್ತಿನ ಮಾರ್ಬಿಟ್ಟು ಆರಾಮಾಗಿ. ಇವಾಗೆಲ್ಲ ಕರ್ನಾಟಕದಲ್ಲಿ ಕನ್ನಡದವರು ಅದೆಲ್ಲಿಗೆ ಔತ್ಕೊಬಿಟ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕನ್ನಡ ಆತ ಭಯ್ಯ, ಕನ್ನಡ ನಾನು ಎಲ್ಲಿ ಕನ್ನಡದವ್ರನ್ನ ದುರ್ಬೀನ್ ಹಾಕೊಂಡು ಹುಡುಕ್ಬೇಕಾಗಿದೆ. ಸೊ ನೋಡಿ, ಇವರೆಲ್ಲ ಹಿಂದಿಯವರು, ಎಲ್ಲ ಕಡೆ ನೋಡಿ, ಎಲ್ಲ ಕಡೆನೂ ಹಿಂದಿಯವರೇ. ಸೊ ನಾನು ನಮ್ಮೂರ ಕಡೆ ಹೋದ್ರೂ ಅಷ್ಟೇ, ಮೈಸೂರು ಕಡೆ ಹೋಗಿ, ಮಂಡ್ಯ ಕಡೆ ಹೋಗಿ, ಇವನ್ ಅಪ್ ಟು ಚಾಮರಾಜನಗರ ಕಡೆ ಹೋಗಿ ಸಾಕು. ಸೊ ಹೊಲದಲ್ಲೂ ಕೂಡ ಅವರೇ ಕೆಲಸ ಮಾಡ್ತಾ ಇರ್ತಾರೆ. ಬೆಂಗಳೂರಲ್ಲೂ ಇಲ್ಲ, ಈ ಕಡೆ ಹಳ್ಳಿಗಳಲ್ಲೂ ಇಲ್ಲ. ನಮ್ಮ ಕಡೆಯವರೆಲ್ಲ ಅದೆಲ್ಲ ಹೊಂಟೋದ್ರು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವನು ಎಲ್ಲಿಗೆ ಬರ್ತಾ ಇದ್ದಾನೆ, ಇಂಡಿಕೇಟರ್ ಹಾಕ್ತೇನೆ. ನೇಮ್ ಆನಂದ್. ನೀವು ಅಪಾರ್ಟ್ಮೆಂಟ್ ಅಂತ ಹೇಳಿದ್ರಲ್ಲ, ಅಪಾರ್ಟ್ಮೆಂಟ್ ಅಲ್ಲಿ ಹೋಗ್ಬಿಟ್ಟಿದ್ದೀನಿ.
ಇಲ್ಲ, ಕಂಪನಿ ಕಾಲ್ ಬರುತ್ತೆ ಇವಾಗ.
ಓಕೆ, ನನಗೆ OTP ಹೇಳ್ತಾರಾ?
OTP ಹೇಳ್ತಾರೆ ನಿಮಗೆ. ಹಾಂ,
ನಿಮಗೆ ಕನ್ನಡ ಬರುತ್ತೆ ಅಲ್ವಾ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಬರುತ್ತಾ?
Delivery code is 788191.
Thank you bhaiya. Okay, ಈ ಪಾರ್ಸಲ್ಗೋಸ್ಕರ ಇಷ್ಟು ದೂರ ಬರಬೇಕಾಯ್ತು. ಇದೇನು ಪಾರ್ಸಲ್ ಅಂದ್ಬಿಟ್ಟು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇವಾಗ ನಮ್ಮ ಕೆಲ್ಸಕ್ಕೆ ಹೋಗೋಣ, ಟೈಮ್ ಆಗೋಯ್ತಿಲ್ಲ. ಓಕೆ, ನಾವು ಬಂದು ಬಿಟ್ಟೆವು ಸಿಂಗಸಂದ್ರದಲ್ಲಿರುವಂಥ ಹೀರೋ ಶೋರೂಮ್. ನೋಡ್ರಪ್ಪ, ಈ ಗಾಡಿ ಬಂದ್ಬಿಟ್ಟು ರೀಸೆಂಟಾಗಿ ಲಾಂಚ್ ಆಗಿರೋದು ಹೀರೋದವ್ರ ಕಡೆಯಿಂದ. ಇದಕ್ಕಿಂತ ಮುಂಚೆ ನಾನು ಹೀರೋ Xtreme 125cc ಬೈಕ್ನ ನಾನು ರಿವ್ಯೂ ಮಾಡಿದ್ದೆ ಆಲ್ರೆಡಿ. ಸೊ ತುಂಬ ಜನ ನನಗೆ ಕೇಳ್ತಾಯಿದ್ರು, ಈ ಬೈಕ್ ಬಂದ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿದೆ, ಬಟ್ ನೋಡೋಕೆ ಲುಕ್ಕಾಗೆಲ್ಲ ಇದೆ, ಪವರ್ ಬಂದ್ಬಿಟ್ಟು ಕಡಿಮೆ ಅನ್ನಿಸ್ತಾ ಇದೆ ಬ್ರೋ ಅಂತ ಹೇಳ್ಬಿಟ್ಟು. ಈಗ ಹೀರೋ ಎಕ್ಸ್ಟ್ರೀಮ್ ಅವರು ಮೂರು ಮೂರು ಗಾಡಿಗಳನ್ನ ತೊಗೊಂಡು ಬಂದಿದ್ದಾರೆ ಎಕ್ಸ್ಟ್ರೀಮ್ ಅನ್ನೋ ನೇಮ್ ಬ್ರ್ಯಾಂಡಿಂಗಲ್ಲೇ. ನೋಡಪ್ಪ ಅಣ್ಣನ ಆ ಕಡೆ ಈ ಕಡೆ ನೋಡೋದೇ ಇಲ್ಲ, ಹಂಗೆ ನುಗ್ಗಿಸ್ತವನೆ. ಮೊದಲನೇ ಗಾಡಿ ಬಂದ್ಬಿಟ್ಟು ಹೀರೋ Xtreme 125cc ಗಾಡಿ ಬಂದಿದೆಯಾ, ಮತ್ತು ಇನ್ನೊಂದು ಹೀರೋ Xtreme 160 ಗಾಡಿ ಇನ್ನೊಂದಿದೆಯಾ. ಇವಾಗ ಇನ್ನೊಂದು ಗಾಡಿ ಬಂದಿದೆ, ಅದೇ ಈ ಗಾಡಿ ಹೀರೋ Xtreme 250R ಅಂತ. ಈ ಬೈಕ್ನ ನಿಮ್ಗೆ ಆಲ್ರೆಡಿ ನಾನು ಒಳಗಡೆ ತೋರಿಸಿರ್ತೀನಿ ಒಂದು ವಾಕರ್ ಅನ್ನ. ಸೊ ಎನಿವೇಸ್ ಬೈಕ್ನ ಎತ್ಕೊಂಡು ಹೋಗೋಣ. ಸೊ ಕೂತ್ಕೋಬೇಕಾದ್ರೆ ಸ್ವಲ್ಪ ಅಗ್ರೆಸಿವ್ ಥರ ಫೀಲ್ ಆಗ್ತಾಯಿದೆ.
ನಿಮಗೆ ಈ ಬೈಕಲ್ಲಿ 29.5 PS power ಬಂದ್ಬಿಟ್ಟು ಸಿಗುತ್ತೆ ಮತ್ತು 25 ನ್ಯೂಟನ್ ಮೀಟರ್ ಟಾರ್ಕ್ ಬಂದ್ಬಿಟ್ಟು ಸಿಗುತ್ತೆ. ಇವರು ಕ್ಲೈಮ್ ಮಾಡೋ ಥರ 250 ಸೆಗ್ಮೆಂಟಲ್ಲೇ ಇವ್ರದೇ ಒನ್ ಆಫ್ the fastest.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಸೊ ಇವ್ರಿಗೆ ಈ ಬೈಕ್ ಮೇಲೆ ಎಷ್ಟೊಂದು ಕಾನ್ಫಿಡೆಂಟ್ ಅಂತ ಹೇಳಿದ್ರೆ, 250 ಸೆಗ್ಮೆಂಟಲ್ಲಿ ಇದೇ one of the fastest bike ಅಂತ ಹೇಳ್ಬಿಟ್ಟು ಇಲ್ಲಿ ಕಂಪ್ಯಾರಿಸನ್ ಕೊಟ್ಟೇ ಬಿಟ್ಟಿದ್ದಾರೆ ಆ್ಯಕ್ಚುಲಿ ಇವ್ರ ಬ್ರಾಚರಲ್ಲಿ. ಈಗ ಸದ್ಯಕ್ಕೆ ಹೀರೋದವರು ಮೂರು ಕಲರ್ ಬೈಕ್ನ ಬಂದ್ಬಿಟ್ಟು ಲಾಂಚ್ ಮಾಡಿದ್ದಾರೆ. ಒಂದು ಈ ಥರ ಒಂದು ಲೆಮನ್ ಗ್ರೀನ್ ಇರುವಂಥ ಕಲರು, ಇನ್ನೊಂದು ರೆಡ್ ಆ್ಯಂಡ್ ಮತ್ತು ಮೆಟಲ್ ಕಲರ್ ಇದೆ, ಅದೊಂದು ಕಲರು. ನೆಕ್ಸ್ಟು ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ, ಅದೊಂದು ಕಲರು. ನೀವೇನಾದರೂ ಈ ಬೈಕ್ನ ಸಿಟಿನಲ್ಲಿ ಓಡಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಬೈಕ್ ಒಂದು ಫನ್ ಫೀಲ್ ಕೊಡುತ್ತೆ ನಿಮಗೆ. ಈ ಬೈಕ್ನ ಫ್ರಂಟ್ ಸೈಡಲ್ಲಿ upside down USD fork suspension ಸಿಗುತ್ತೆ. ಇಲ್ಲೊಂದು ಯಾವುದೋ ರೋಡ್ ಮಧ್ಯೆ ಒಂದು ಆಫ್ ರೋಡ್ ಇದೆ, ಸೂಪರಾಗಿ ಹ್ಯಾಂಡಲ್ ಮಾಡುತ್ತೆ. ಮತ್ತು ಈ ಬೈಕಲ್ಲಿ ನಿಮಗೆ ಮೈಲೇಜು 30ರಿಂದ 32 ಕೊಡುತ್ತೆ ಅಂತ ಹೇಳ್ಬಿಟ್ಟು ಕಂಪ್ನಿದವರು ಕ್ಲೈಮ್ ಮಾಡ್ತಾರೆ. ತುಂಬ ಜನ ಈ ಬೈಕ್ನ ಎರ್ರಾಬಿರಿ ಚಚ್ಚಾಡ್ಬಿಟ್ಟು ನನಗೆ ಬರ್ತಾ ಇರೋದು 25 ಅಂತ ಅಂತಾರೆ. ಈ ಬೈಕ್ನ ರೈಡಿಂಗ್ ಪೊಸಿಷನ್ ಬಂದ್ಬಿಟ್ಟು ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆ ಅದನ್ನು ನೋಡ್ಕೊಳ್ಳಿ. ಸೊ ಈ ಬೈಕ್ನ ರೈಡಿಂಗ್ ಪೊಸಿಷನ್ ಬಂದ್ಬಿಟ್ಟು ತುಂಬ ಕಂಫರ್ಟಬಲ್ ಆಗಿದೆ. ಈ ಬೈಕ್ನ ನೀವು ಓಡಿಸ್ಬೇಕಾದ್ರೆ ತುಂಬ ಕಂಟ್ರೋಲ್ಡ್ ಆಗಿರುತ್ತೆ, ಯಾಕೆಂದರೆ ಸ್ವಲ್ಪ ಬೈಕು ಕಾಂಪ್ಯಾಕ್ಟ್ ಆಗಿದೆ. ಇವಾಗ ನನಗೆ ಈ ಬ್ಲ್ಯಾಕ್ ಆ್ಯಂಡ್ ರೆಡ್ ಥೀಮಲ್ಲಿ ಬಂದಿರುವಂಥ ಬೈಕ್ ಬಂದ್ಬಿಟ್ಟು ತುಂಬ ಇಷ್ಟ ಆಯಿತು. ಈ ಬೈಕ್ನ ಟರ್ನಿಂಗ್ ರೇಡಿಯಸ್ ನೋಡೋಣ. ಈ ಬೈಕು ನೀವೇನಾದ್ರೂ ಒಂದು ಟೈಟ್ ಟರ್ನಿಂಗಲ್ಲಿ ಏನಾದರೂ ಬೈಕ್ನ ಟರ್ನ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಈಸಿಯಾಗಿ ಟರ್ನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೋಡಿ. ಈ ಬೈಕ್ನ ಟರ್ನಿಂಗ್ ರೇಡಿಯಸ್ಸು ತುಂಬಾ ಚಿಕ್ಕದು. ಆ್ಯಕ್ಚುಲಿ ನೀವೇನಾದರೂ ಸಿಟಿನಲ್ಲಿ ಓಡಿಸ್ತಾ ಇದ್ದೀರಾ ಅಥವಾ ತುಂಬ ಟೈಟ್ ಟರ್ನಿಂಗ್ ಇದೆ ಅಂತ ಹೇಳಿದ್ರೆ ಆರಾಮಾಗಿ ಟರ್ನಿಂಗ್ನ ತೊಗೊಳ್ಬೋದು ಈ ಬೈಕಲ್ಲಿ. ಈ ಬೈಕ್ ಬಂದ್ಬಿಟ್ಟು ಡ್ಯುಯಲ್ ಚಾನಲ್ ABS ಆಗಿರುತ್ತೆ. ಸೊ ಈ ಬೈಕಲ್ಲಿ ನಿಮಗೆ LED ಇಂಡಿಕೇಟರ್ಗಳನ್ನ ಕೊಟ್ಟಿದ್ದಾರೆ. ಈ ಬೈಕಲ್ಲಿ ನಿಮಗೆ DRL ಬಂದ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ನಿಮಗೆ ಹೆಡ್ಲ್ಯಾಂಪ್ ಸಿಗುತ್ತೆ. ಸೊ ವಿಸಿಬಿಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಏನು ಡಿಸ್ಅಡ್ವಾಂಟೇಜ್ ಇಲ್ವಾ ಬ್ರೋ ಅಂತ ಹೇಳಿದ್ರೆ, ಇದುವರೆಗೂ ನನಗೆ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಅಂತ ಏನು ಅನಿಸ್ಲಿಲ್ಲ. ಆ್ಯಕ್ಚುಲಿ ಡಿಸ್ಅಡ್ವಾಂಟೇಜ್ ಅಂತ ಅನಿಸಿದ್ರು ಕೂಡ ನನಗೆ ಅನಿಸಿದ್ದು ಒಂದು ಪಿಲಿಯನ್ಗೆ. ಸೊ ಪಿಲಿಯನ್ಗೆ ಸ್ವಲ್ಪ ಜಾಗ ಚಿಕ್ಕದಾಯಿತು, ಹಿಂದ್ಗಡೆ ಕೂತ್ಕೊಳ್ಳೋರಿಗೆ ಅಷ್ಟೊಂದೊಂದು ಕಂಫರ್ಟ್ ಇಲ್ಲದೆ ಇರ್ಬೋದು. ಸೊ ಒಂದು ರೇಂಜ್ಗೆ ಕುಷನ್ ಕೂಡ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇದೊಂದು ಮೈನ್ ರೈಡರ್ನ ಫೋಕಸ್ ಇಟ್ಕೊಂಡು ಮಾಡಿರೋಂಥ ಬೈಕ್ ಅಂತ ಅನಿಸುತ್ತೆ. ನೀವು ನೋಡ್ಬೋದು, ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ. ಸೊ ಈ ಬೈಕಲ್ಲಿ ಇದೊಂದು ಪಾರ್ಟ್ ಹಿಂಗೆ ಸ್ಟ್ರೈಟ್ ಆಗಿದೆ, ಆಮೇಲೆ ಈ ಬೈಕ್ ಹಿಂಗಿದೆ. ಸೊ ನೀವೇನಾದರೂ ಕೂತ್ಕೊಂಡು ಓಡಿಸ್ತಾ ಇದ್ರ ಅಂತ ಹೇಳಿದ್ರೆ ನಿಮ್ಮ ಪಾಯಿಂಟ್ ಹುಷಾರಾಗಿರಬೇಕು. ಬ್ರೇಕ್ ಹಿಡಿಬೇಕಾದ್ರೆ ಆಲ್ಮೋಸ್ಟ್ ಆಲ್ ನಿಮಗೆ ಎವ್ರಿ ಟೈಮ್ ಸ್ವಲ್ಪ ಇಲ್ಲಿ ಹೊಡಿತಾ ಇರುತ್ತೆ. ಇದೊಂದು ಪ್ಲಸ್ ಇದೊಂದು ಎರಡು ನನಗೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅಂತ ಹೇಳಬೇಕು ಅಂತ ಹೇಳಿದ್ರೆ ಇವೆರಡು ಕೂಡ ಹೈಲೈಟ್ ಮಾಡಬೇಕು ಅಂತ ಅನಿಸಿದ್ದು ನನಗೆ. ಮೇಡಮ್ ಮನೋಜ್ ತಗೊಂಡೆ DL ಇಟ್ಟಿದ್ದೆ ಅಲ್ಲಿ. Thank you so much.
ಇವತ್ತು ನಾನು ಗಾಡಿಗೋಸ್ಕರ ಬಂದಿರೋದು ಸಿಂಗಸಂದ್ರದಲ್ಲಿರೋ ಹೀರೋ ಶೋರೂಮ್ಗೆ. ಹಾಗೆ ಪಕ್ಕದಲ್ಲಿ ನೋಡಿದ್ರೆ ಈ ಗಾಡಿ ಶೋರೂಮ್ ನಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಯಾರಾದ್ರೂ ಬೈಕ್ ನ ಡೆಲಿವರಿ ತಗೊಳ್ತಾ ಇದಾರೆ ಅಂತ ಹೇಳಿದ್ರೆ ಅಂತವ್ರಿಗೋಸ್ಕರ ಸಪರೇಟ್ ಸ್ಪೇಸ್ ಇಲ್ಲಿದೆ.
ಸೊ ಇದೇ ಆ ಸ್ಪೇಸು. ಸೊ ನೀವೇನಾದ್ರೂ ನಿಮ್ ಫ್ರೆಂಡ್ ಜೊತೆ ಅಥವಾ ನಿಮ್ ಫ್ಯಾಮಿಲಿ ಜೊತೆ ನೀವೇನಾದ್ರೂ ಗಾಡಿ ತಗೊಂಡು ಆ ಮೂಮೆಂಟ್ ನ ಸೆಲೆಬ್ರೇಟ್ ಮಾಡೋಕ್ ಬಂದಿದ್ದೀರಾ ಅಂತ ಹೇಳಿದ್ರೆ, ಈ ಸ್ಪೇಸ್ ಅಲ್ಲಿ ನೀವು ಆರಾಮಾಗಿ ನಿಮ್ಮ ಫ್ಯಾಮಿಲಿ ಜೊತೆ ಅಲ್ಲಿ ಆರಾಮಾಗಿ ಕೂತ್ಕೊಂಡು ಮತ್ತೆ ಕೇಕ್ ಕಟ್ ಮಾಡಿ ನೀವು ನಿಮ್ಮ ಆ ಜಾಲಿ ಮೂಮೆಂಟ್ ನ ಅಂದ್ಬಿಟ್ಟು ಎಂಜಾಯ್ ಮಾಡಬಹುದಾಗಿರುತ್ತೆ. ಈ ಜಾಗ ತುಂಬಾ ಸ್ಪೇಷಿಯಸ್ ಆಗಿದೆ, ಪ್ಲಸ್ ತುಂಬಾ ಪ್ರೀಮಿಯಂ ಆಗಿದೆ. ಎಷ್ಟೊಂದ್ ಜನ ಹುಡುಗರಿಗೆ ಗಾಡಿ ತಗೊಳ್ಳೋದು ತುಂಬಾ ದಿನದ ಕನ್ಸಾಗಿರುತ್ತೆ. ಆ ಕನ್ಸು ನನ್ಸಾಗೋ ಟೈಮ್ ಬಂದಾಗ ಆ ಕ್ಷಣನ ಇನ್ನೂ ಮೆಮೊರಬಲ್ ಮಾಡೋದಕ್ಕೆ ಶೋರೂಮ್ ಅವ್ರು ಕೊಡುವಂತ ಎಕ್ಸ್ಟ್ರಾ ಫೆಸಿಲಿಟಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ರಿವ್ಯೂ ಮಾಡಿರುವಂತ Xtreme 250R bike ನ ರಿವ್ಯೂ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಮತ್ತು ನೆಕ್ಸ್ಟ್ ಯಾವ ಬೈಕ್ ನ ರಿವ್ಯೂ ಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.